ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, SR classes ವತಿಯಿಂದ ಈಗಾಗಲೇ P S T R, G P S T R, H S T R ಮತ್ತು T E T paper two ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಆ, ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಟೆಸ್ಟ್ ಸೀರೀಸನ್ನು ಆರಂಭ ಮಾಡಿದ್ವಿ. ಮೂರು ಟೆಸ್ಟ್ಗಳು, ಪ್ರತಿ ತಿಂಗಳು ಮೂರು ಟೆಸ್ಟ್ಗಳಿರುತ್ತೆ. ಈ ಟೆಸ್ಟ್ಗಳ ಬೆಲೆ ಬಂದ್ಬಿಟ್ಟು ಎಪ್ಪತ್ತೈದು ರೂಪಾಯಿ. ಈ ಒಂದು ಟೆಸ್ಟ್ನ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಟೆಸ್ಟ್ಗೆ ಸಂಬಂಧಪಟ್ಟಂಗೆ ನಿಮ್ಗೆ ಏನಾದರೂ ಡೌಟ್ ಇದ್ದು ಏನಾದರೂ ಕೇಳಬೇಕಂತಿದ್ರೆ ಈ ಮೂರು ನಂಬರ್ಗಳಲ್ಲಿ ಯಾವ ನಂಬರ್ಗಾದರೂ ವಾಟ್ಸಪ್ ಮಾಡೋದ್ರ ಮೂಲಕ ನೀವು ಮಾಹಿತಿಯನ್ನು ಪಡಿಬಹುದು. ಈಗ ನಾವು ಟೆಸ್ಟ್ ಬಗ್ಗೆ ನೋಡೋದಾದ್ರೆ, ಟೆಸ್ಟ್ ಬಂದ್ಬಿಟ್ಟು ಪ್ರತಿ ತಿಂಗಳಿಗೆ ಎಪ್ಪತ್ತೈದು ರೂಪಾಯಿ ಇರುತ್ತೆ. ಅದರಲ್ಲಿ ಒಟ್ಟು ಮೂರು ಟೆಸ್ಟ್ಗಳಿರುತ್ತೆ. ಪ್ರತಿ ಹತ್ತು ದಿನಗಳಿಗೊಮ್ಮೆ ಮೂರು ಟೆಸ್ಟ್ಗಳಿರುತ್ತೆ. ಆ ಟೆಸ್ಟ್ಗಳನ್ನು ನಡೆಸೋಕ್ಕಿಂತ ಮುಂಚೆ ಸಿಲೆಬಸ್ನ ಕೊಡಲಾಗುತ್ತೆ. ಅಷ್ಟು ಸಿಲೆಬಸ್ನ ನೀವು ಕವರ್ ಮಾಡ್ಕೊಂಡ್ರೆ ಅದೇ ಸಿಲೆಬಸ್ ಆಧಾರದ ಮೇಲೆ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತಾ ಹೋಗ್ತೀವಿ. ಆ, ಯಾರಿಗಾದ್ರೂ ಆಸಕ್ತಿ ಇದ್ರೆ ನೀವು ಕೂಡಲೇ ರಿಜಿಸ್ಟರ್ ಮಾಡ್ಕೋಬಹುದು. ಈ ಒಂದು ಟೆಸ್ಟ್ ಜೊತೆಗೆ ಎಕ್ಸಾಮ್ ಪರ್ಪಸ್ ಆಗಿ ನಿಮಗೆ ಆಗಾಗ್ಗೆ ಉಚಿತ ಮಾರ್ಗದರ್ಶನ ಕೊಡ್ತಾ ಹೋಗ್ತೀವಿ. ಯಾವ ರೀತಿ ಎಕ್ಸಾಮ್ ಬರೀಬೇಕು, ಆ, ಯಾವ ರೀತಿ ಓದ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಏನಾದರೂ ಗೊಂದಲಗಳಿದ್ರು ಕೂಡ ಎಲ್ಲರೂ ಸ್ಪಂದನೆ ಕೊಡ್ತಾ ಹೋಗ್ತಾರೆ ನಮ್ಮ ಟೀಚರ್ಸ್. ಸೊ ನೀವು ಟೆಸ್ಟಿಗೆ ಅಟೆಂಡ್ ಮಾಡ್ಬೋದು. ಈಗಾಗಲೇ ಕಳೆದ ತಿಂಗಳ ನಾವು ಟೆಸ್ಟ್ ಕಂಡಕ್ಟ್ ಮಾಡಿದಾಗ ಪಿ ಎಸ್ ಟಿಗೆ ಟೋಟಲ್ ಅರವತ್ತೊಂದು ಜನ ಮೆಂಬರ್ಶಿಪ್ ತಗೊಂಡಿದ್ರು, ಎನ್ರೋಲ್ಮೆಂಟ್ ಆಗಿ ಅರವತ್ತೊಂದು ಜನ ಟೆಸ್ಟ್ ಬರೆದಿದ್ರೆ. ಅದೇ ಥರ ಜಿ ಪಿ ಎಸ್ ಟಿ ಆರ್ಗೂ ಕೂಡ ಐವತ್ನಾಲ್ಕು ಮೆಂಬರ್ಸು ಟೆಸ್ಟ್ ಬರೆದಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಅದೇ ಥರ ಇದು ಯಾವುದು ಟಿ ಇ ಟಿಗೂ ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ಜನ ಟೆಸ್ಟ್ ಬರೆದಿದ್ದಾರೆ. ಈ ಒಂದು ಟೆಸ್ಟ್ ಸೀರೀಸ್ನ ಅಗತ್ಯ ಇದೆಯಾ ಅಂತೇಳಿ ಆ, ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಜಸ್ಟ್ ನಿನ್ನೆ ಟೆಸ್ಟ್ ಮುಗೀತು. ಸೆಪ್ಟೆಂಬರ್ ಮಂತ್ ಟೆಸ್ಟ್ ಮುಗಿದಾಗ ಆಸ್ಪಿರೆಂಟ್ಸ್ ಕೇಳಿರೋ ಕೇಳಿದ್ರು, ಸರ್ ಅಕ್ಟೋಬರ್ನ P S T test syllabus ತಿಳಿಸಿ ಸರ್ ಅಂತಂದು. ಆಗ ನನಗೆ ಜಸ್ಟ್ ಅದ್ರ ಫೀಡ್ಬ್ಯಾಕ್ ಬೇಕಾಗಿತ್ತು. ಸೊ ಹಾಗಾಗಿ ನಾ ಅವ್ರಿಗೆ ಕೇಳಿದೆ, ಟೆಸ್ಟ್ ಹೆಲ್ಪ್ ಆಗ್ತಾ ಇದೆಯಾ, ಅದರ ಅಗತ್ಯ ಇದೆಯಾ ಅಂತೇಳಿ ಕೇಳಿದೆ. ಆಗ ಅವ್ರು ಕೊಟ್ಟಿರೋದು ಫೀಡ್ಬ್ಯಾಕ್ ಇಲ್ಲಿದೆ ನೋಡ್ರಿ, ತುಂಬಾನೇ ಹೆಲ್ಪ್ ಆಗ್ತಾ ಇದೆ ಸರ್, ಖಂಡಿತ ಟೆಸ್ಟ್ನ ಅಗತ್ಯ ಇದೆ ಅಂತಂದು ಹೇಳ್ತಾರೆ. ಆ, ಯಾಕೆ ಅಂತಂದ್ರೆ ವೀಕ್ ಇರುವ ವಿಷಯದ ಬಗ್ಗೆ ಹೆಚ್ಚು ಒತ್ತು ಕೊಡ್ಲಿಕ್ಕೆ ಹಾಗೂ ನನ್ನ ಕಾನ್ಫಿಡೆಂಟ್ ಲೆವೆಲ್ ಪರ್ಫೆಕ್ಟ್ ಆಗ್ಲೂ ಟೆಸ್ಟ್ ಬೇಕು ಸರ್ ಅಂತಂದು ಹೇಳಿದ್ರು. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಾವು ಟೆಸ್ಟ್ ಬರೆಯೋದ್ರಿಂದ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಅಲ್ಲಿ ಪರ್ಫೆಕ್ಟ್ ಆಗ್ತಾ ಬರುತ್ತೆ. ಆ, ಅಂದ್ರೆ ನಾವು ಈ ಮುಂದೆ ಯಾವ ಎಕ್ಸಾಮ್ ಬಂದ್ರು ಕೂಡ, ಅಂದ್ರೆ ನಾವು ಇವಾಗೇನ್ ಪಿ ಎಸ್ ಟಿ ಓದ್ತಾ ಇದೀವ, G P S T R, H S T R ಓದ್ತಾ ಇದೀವ, ಆ ಎಕ್ಸಾಮ್ ಪೇಪರ್ ಯಾವುದೇ ರೀತಿ ಬಂದ್ರು ಕೂಡ ನಾವು ಅದನ್ನ ಫೇಸ್ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಬೆಳೀತಾ ಹೋಗುತ್ತೆ. ಸೊ ಹಾಗಾಗಿ ಟೆಸ್ಟ್ ಅಗತ್ಯ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಮತ್ತೆ ಕೆಲವೊಬ್ರು ಫೀಡ್ಬ್ಯಾಕ್ ಕೊಟ್ಟಿರೋದನ್ನು ಕೂಡ ಗ್ರೂಪ್ ಅಲ್ಲಿ ಫೀಡ್ಬ್ಯಾಕ್ ಕೊಟ್ಟಿರೋದನ್ನು ನೋಡ್ಬೋದು. ದಯವಿಟ್ಟು ಮುಂದುವರಿಸಿ ಸರ್, ಮಾರ್ಗ ಬೆಂಬಲ ಮತ್ತು ಮಾರ್ಗದರ್ಶನ ಬೇಕೇ ಬೇಕಾಗುತ್ತೆ ಅಂತಂದು ಹೇಳ್ತಾ ಹೋಗ್ತಾರೆ. ಸೊ ಹಾಗಾಗಿ ನಾನು ಅಲ್ಲಿ ಎಲ್ಲರೂ ಒಪ್ಪಿಗೆನ ತಗೊಂಡಿದ್ದೀನಿ, ಎರಡು ಮೂರು ಗ್ರೂಪ್ಗಳಿಂದ ಒಪ್ಪಿಗೆ ತಗೊಂಡಿದ್ದೀನಿ. ಅಂದ್ರೆ ಆ ಟೆಸ್ಟ್ ಅಗತ್ಯ ಇದೆಯಾ, ಮುಂದುವರ್ಸೋಣ ಅಂತಂದ್ರೆ ಮುಂದುವರ್ಸೋಣ, ಬೇಡ ಅಂದ್ರೆ ಬೇಡ ಅನ್ನೋ ಇದ್ರಲ್ಲಿ ಇದ್ವಿ. ಯಾಕಂತಂದ್ರೆ ಟೆಸ್ಟ್ ಕ್ವಾಲಿಟಿ ಏನಿದೆ ಅಂತಂದು ನಾನು ಹೇಳೋಕ್ಕಿಂತ ಅಲ್ಲಿ ಆಸ್ಪಿರೆಂಟ್ಸ್ ಏನ್ ಹೇಳ್ತಾರಲ್ಲ, ಅಲ್ಲಿ ಟೆಸ್ಟ್ ಅಟೆಂಡ್ ಮಾಡಿದವ್ರು ಏನ್ ಹೇಳ್ತಾರಲ್ಲ, ಅದ್ರ ಆಧಾರದ ಮೇಲೆ ನಾವು ಟೆಸ್ಟ್ ಕ್ವಾಲಿಟಿನ ನೋಡ್ಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಫೀಡ್ಬ್ಯಾಕ್, ಬಹಳಷ್ಟು ಜನರ ಫೀಡ್ಬ್ಯಾಕ್ ಏನಿತ್ತಂದ್ರೆ ಕಂಟಿನ್ಯೂ ಮಾಡಿ ಸರ್ ಅನ್ನೋದೇ ಇತ್ತು. ಸೊ ಹಾಗಾಗಿ ಈ ಫೀಡ್ಬ್ಯಾಕ್ಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ಟೆಸ್ಟ್ ಸೀರೀಸ್ ಯಾಕೆ ಬೇಕು, ಅದರ ಅಗತ್ಯ ಏನಿದೆ ಅಂತ ಹೇಳಿ ನಾವು ಕೆಲವೊಂದು ಪಾಯಿಂಟ್ಸ್ ನನ್ನೊಂದು ಯೋಚನೆ ಆಧಾರದ ಮೇಲೆ ಕೊಟ್ಟಿದ್ದೀನಿ. ಏನಂತಂದ್ರೆ ನಿಮ್ಮ ಸಾಮರ್ಥ್ಯ ಹಾಗೂ ಯಾವ ವಿಷಯದಲ್ಲಿ ವೀಕ್ ಇದ್ರೆ ಅಂತಂದು ತಿಳಿದು ಬರುತ್ತೆ. ನಾವು ಓದೋ ಸಮಯದಲ್ಲಿ ಜಿ ಪಿ ಎಸ್ ಟಿ ಓದೋ ಟೈಮಲ್ಲೂ ಕೂಡ ಧಾರವಾಡದಲ್ಲಿ ನಾನು ಟೆಸ್ಟ್ ಅಟೆಂಡ್ ಮಾಡ್ತಾ ಹೋದೆ. ಫಸ್ಟ್ ಟೆಸ್ಟ್ ಅಲ್ಲಿ ನನಗೆ ಬಂದಿರೋ ಅಂಕ ಎಷ್ಟಂದ್ರೆ thirty six marks. Thirty six marks ಬಂದಾಗೆ ನನಗೆ ಬಹಳಷ್ಟು ಬೇಜಾರಾಯ್ತು. ಯಾಕಂದ್ರೆ ಆ ಲೀಸ್ಟ್ ಅಲ್ಲಿ ಮೇರು ಇನ್ಸ್ಟಿಟ್ಯೂಷನ್ ಅಲ್ಲಿ ಏನ್ ಟೆಸ್ಟ್ ಬರ್ದ್ನಲ್ಲ, ಆ ಮಾರ್ಕ್ಸ್ ಲೀಸ್ಟ್ ಅಲ್ಲಿ ಕೆಳಗಡೆಯಿಂದ ನನ್ನ ಹೆಸರು ಬಂದಿರೋದನ್ನ ನೋಡಿ ಬಹಳಷ್ಟು ಬೇಜಾರಾಯ್ತು. ಅಂದ್ರೆ ಎಷ್ಟೋ ಜನ ಅಲ್ಲಿ ಬರ್ದಿರೋ ಹೆಚ್ಚು ಕಡಿಮೆ ನೂರಿಂದ ನೂರೈವತ್ತು ಜನ, ನೂರೈವತ್ತು ಜನ ಎಷ್ಟೋ ವರ್ಕ್ ಮಾಡಿದ್ದಾರೆ, ಎಷ್ಟೋ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅಂತ ಟೈಮಲ್ಲಿ ನಾನು ಜಸ್ಟ್ ತರ್ಟಿ ಸಿಕ್ಸ್ ಮಾರ್ಕ್ಸ್ ಅಂದ್ರೆ ಅದು ಬಹಳ ಅವಮಾನಕರ ಅಂತೇಳಿ ನಂಗೆ ಅನ್ಸಿತ್ತು. ಸೊ ಆಗ ಡಿಸೈಡ್ ಮಾಡಿದೆ ನಾನು ಕೂಡ ಓದ್ಬೇಕಂತೇಳಿ. ಆಗ ನೆಕ್ಸ್ಟ್ ಗೊತ್ತಾಯ್ತು ನನ್ಗೆ ಆ ಟೆಸ್ಟ್ ಕ್ವಶನ್ ಪೇಪರ್ ಯಾವ ರೀತಿ ಫ್ರೇಮ್ ಆಗಿದೆ, ನಾನು ಎಲ್ಲಿ ಎಡವಿದ್ದೀನಿ ಅಂತೇಳಿ ನನ್ಗೆ ಅರ್ಥ ಆಯ್ತು. ಯಾಕಂತಂದ್ರೆ ಆ ಟೈಮಲ್ಲಿ ನಾನು ಓದಿರೋದು ಬರೀ ಒಂದು ಕ್ಲಾಸ್ ಸಬ್ಜೆಕ್ಟ್ ಮಾತ್ರ ಓದಿರೋದು ಓದಿದ್ದೆ. ಅಂದ್ರೆ ಏಟ್ತ್ ಸ್ಟ್ಯಾಂಡರ್ಡ್ ಬುಕ್ ನ ಮಾತ್ರ ಓದಿದ್ದೆ. ಅಲ್ಲಿ ಮ್ಯಾಕ್ಸಿಮಮ್ ಕ್ವಶನ್ಸ್ ರೈಸ್ ಆಗಿರೋದು ನೈನ್ತ್ ಟೆಂತ್ ಇಂದ ಬಂದಿತ್ತು. ಸೊ ಹಾಗಾಗಿ ಅಲ್ಲಿ ನನ್ಗೆ ಬೇಜಾರಾಯ್ತು. ಮತ್ತೆ ಸೆಕೆಂಡ್ ಟೆಸ್ಟ್ ನು ಅಟೆಂಡ್ ಮಾಡಿದೆ. ಸೆಕೆಂಡ್ ಟೆಸ್ಟ್ ಅಟೆಂಡ್ ಮಾಡಿದಾಗ ಕೂಡ ಜಸ್ಟ್ ಫಿಫ್ಟಿ ಏಟ್ ಅಷ್ಟೇ ಬಂತು. ಅಲ್ಲಿ ಕೂಡ ನಾ ಎಡವಿರೋದೇನಂತಂದ್ರೆ ಒನ್ ವೀಕ್ ಅಲ್ಲಿ ನಾನು ಇದು ಸಿಲೆಬಸ್ ನ ಕವರ್ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಜಸ್ಟ್ ನಾನು ಹಾಫ್ ಆಫ್ ಸಿಲೆಬಸ್ ನ ಕವರ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದೆ, ಸೊ ಆಗ್ಲಿಲ್ಲ. ಆ ಎರಡು ಟೆಸ್ಟ್ ಗಳಿಂದ ಆದ ಅನುಭವದಿಂದ ಮೂರನೇ ಟೆಸ್ಟ್ ಬರ್ದೆ, ಹಂಡ್ರೆಡ್ ಕ್ರಾಸ್ ಆಗ್ತಾ ಹೋಯ್ತು. ಸೊ ಅವಾಗ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಬಂತಂದ್ರೆ ಒನ್ ಮಂತ್ ಒಳಗೆ ನಾವು ಅದನ್ನ ಪಿಕಪ್ ಆಗ್ಲಿಕ್ಕೆ, ಅಂದ್ರೆ ಟ್ವೆಂಟಿ ಒನ್ ಡೇಸ್ ಒಳಗೆ ನಾನು ಅದನ್ನ ಪಿಕಪ್ ಮಾಡ್ಕೊಳ್ಳಿಕ್ಕೆ ಆಯ್ತು. ಅಂದ್ರೆ ನಮ್ಮ ಸಾಮರ್ಥ್ಯ ಏನಿದೆ, ನಮ್ಮ ವೀಕ್ನೆಸ್ ಎಲ್ಲಿದೆ, ಯಾವ ವಿಷಯದಲ್ಲಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಪದೇ ಪದೇ ಟೆಸ್ಟ್ ಬರೆಯೋದ್ರಿಂದ ಏನಾಗುತ್ತೆ ಅಂತಂದ್ರೆ ಎಕ್ಸಾಮ್ ಅಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದ್ರ ಬಗ್ಗೆ ನಮಗೆ ತಿಳಿದು ಬರುತ್ತೆ. ಯಾಕಂತಂದ್ರೆ ಇವಾಗ ಬರೋ ಪ್ರತಿ ಪ್ರಶ್ನೆ ಪತ್ರಿಕೆ ಕೂಡ ಯಾವ್ದು ಒನ್ ಲೈನರ್ ಇಲ್ಲ, ಪ್ರತಿ ಪ್ರಶ್ನೆಗಳು ಕೂಡ ಹೇಳಿಕೆ ರೂಪದಲ್ಲಿ ಇದಾವೆ. ಇನ್ ಮುಂದೆ ಇನ್ನೂ ಡಿಫಿಕಲ್ಟ್ ಆಗ್ತಾ ಹೋಗುತ್ತೆ ಅದು. ಈ ಟಿ ಇ ಟಿ ಆಗಿರ್ಲಿ ಅಥವಾ G P S T R H S T R ಯಾವುದೇ ಆಗಿರ್ಲಿ, ಅದು ಪ್ರತಿ ಪ್ರಶ್ನೆ ಹೆಚ್ಚು ಕಡಿಮೆ ಹಾಫ್ ಪೇಜಸ್ ವರೆಗೂ ಇರುತ್ತೆ. ಸೊ ಈ ರೀತಿ ಹೇಳಿಕೆ ರೂಪದಲ್ಲಿ ಅಥವಾ ಸರಿ ತಪ್ಪುಗಳ ರೂಪದಲ್ಲಿ ಇದ್ದಂತ ಸಂದರ್ಭದಲ್ಲಿ ನಾವು ಪ್ರಶ್ನೆ ಓದಿ ಅರ್ಥ ಮಾಡ್ಕೊಳ್ಳಿಕ್ಕೆ ಟೈಮ್ ಜಾಸ್ತಿ ಬೇಕಾಗುತ್ತೆ. ಸೊ ಅಂತ ಟೈಮಲ್ಲಿ ಈ ಟೆಸ್ಟ್ ಸೀರೀಸ್ನ ನಾವೇನು ಅಟೆಂಡ್ ಮಾಡ್ತೀವಲ್ಲ, ಅದರಿಂದ ಇಲ್ಲಿ ಕೊಡೋ ನಾವು ಪ್ರಶ್ನೆಗಳು ಕೂಡ ಹೇಳಿಕೆ ರೂಪದಲ್ಲಿ ಇರ್ತವೆ. ಕೆಲವೊಂದು ಪ್ರಶ್ನೆಗಳು ಶಾರ್ಟ್ ಆನ್ಸರ್ಸ್, ಶಾರ್ಟ್ ಕ್ವಶನ್ಸ್ ಇರ್ಬೋದು, ಬಟ್ ಮ್ಯಾಕ್ಸಿಮಮ್ ಹೇಳಿಕೆ ರೂಪದಲ್ಲಿ ಇರೋದ್ರಿಂದ ಅಲ್ಲಿ ನಿಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಾಗುತ್ತೆ. ಎಷ್ಟು ನಿಮಿಷದಲ್ಲಿ ನಾ ಈ ಕ್ವಶನ್ನ ಫೇಸ್ ಮಾಡ್ಬೋದು, ಎಷ್ಟು ನಿಮಿಷದಲ್ಲಿ ಈ ಕ್ವಶನ್ ಅಟೆಂಡ್ ಮಾಡ್ಬೋದು ಅನ್ನೋದು ನಿಮಗೆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಅಲ್ಲಿ ತಿಳಿತಾ ಬರುತ್ತೆ. ಅದರ ಜೊತೆಗೆ ಪರೀಕ್ಷೆಯಲ್ಲಿ ಮಾಡುವಂತ ತಪ್ಪುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಫಸ್ಟ್ ಟೆಸ್ಟ್ ಅಲ್ಲಿ ಮಾಡಿರೋ ಪ್ರ ತಪ್ಪು ಎರಡನೇ ಟೆಸ್ಟ್ಗಳಲ್ಲಿ ರಿಪೀಟ್ ಆಗಲ್ಲ. ಒಂದ್ ವೇಳೆ ರಿಪೀಟ್ ಆದ್ರೂ ಕೂಡ ಅವಾಗ ನಮ್ಗೊಂದು ಪರಿಜ್ಞಾನ ಬರುತ್ತೆ, ನಾ ಪದೇ ಪದೇ ಇಲ್ಲಿ ತಪ್ಪು ಮಾಡ್ತಾ ಇದ್ದೀನಿ, ಇದನ್ನ ನಾನು ಸರಿ ಮಾಡ್ಕೋಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅದಾದ ನಂತರ ನಾವು ಟೆಸ್ಟ್ ಕೊಡ್ಬೇಕಾದ್ರೆ ಒಂದಿಷ್ಟು ಸಿಲೆಬಸ್ ನ ಟಾರ್ಗೆಟ್ ಕೊಡ್ತಾ ಹೋಗ್ತೀವಿ. ಆ ಸಿಲೆಬಸ್ ಏನ್ ಕೊಟ್ಟಿರ್ತೀವಲ್ಲ ಅದೇ ಸಿಲೆಬಸ್ ಅಲ್ಲಿ ನಿಮ್ಗೆ ಟೆಸ್ಟ್ ತಗೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀವಿ. ಸೊ ಹಾಗಾಗಿ ನಿಮ್ಗೆ ಪ್ರತಿಯೊಂದು ಟೆನ್ ಡೇಸ್ಗೂ ನಿಮ್ಗೆ ಒಂದೊಂದು ಕ್ಲಾಸ್ ಸಿಲೆಬಸ್ ಮುಗ್ತಾ ಹೋಗ್ಬಿಡುತ್ತೆ. ಮೂರು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಮೂವತ್ತು ದಿನದಲ್ಲೇ ನಿಮ್ಗೆ ಟೋಟಲ್ ಮೂರು ಕ್ಲಾಸ್ ಏಟ್ತ್ ನೈನ್ತ್ ಟೆಂತ್ ಮೂರದ್ದು ಮುಗ್ದೋಗ್ಬಿಡುತ್ತೆ. ಸೊ ಈ ರೀತಿ ಇದ್ದಂತ ಸಂದರ್ಭದಲ್ಲಿ ನಿಮ್ಗೆ ಸಿಲೆಬಸ್ ಕವರ್ ಆಗುತ್ತೆ. ಅದರ ಜೊತೆಗೆ ನೀವು ಆದಷ್ಟು ಒಂದ್ ತಿಂಗಳಲ್ಲಿ ಏಟ್ತ್ ನೈನ್ತ್ ಟೆಂತ್ ಕವರ್ ಮಾಡಿದ್ರ ಅಂತಂದ್ರೆ ಆ ಕಡೆ ಒಂದು ಟ್ವೆಂಟಿ ಡೇಸ್ ಒಳಗೆ ಏನ್ ಮುಗಿಯುತ್ತೆ, ಸಿಕ್ಸ್ತ್ ಸೆವೆಂತ್ ಮುಗಿಯುತ್ತೆ, ಅಥವಾ ಟೆನ್ ಡೇಸ್ ಒಳಗೆ ಸಿಕ್ಸ್ತ್ ಸೆವೆಂತ್ ಮುಗಿಯುತ್ತೆ. ಸೊ ಆದ ಆದ ನಂತರ ಟೋಟಲ್ ಸಿಲೆಬಸ್ಗೆ ನೀವು ಟೆಸ್ಟ್ ಬರೀತೀರಲ್ಲ, ಆ ಒಂದು ಸಂದರ್ಭದಲ್ಲಿ ನಿಮ್ಗೆ ಎಲ್ಲಾ ವಿಷಯಗಳು ರಿವಿಷನ್ ಆಗ್ತಾ ಬರುತ್ತೆ. ಸೊ ಇಲ್ಲಿ ಈ ಒಂದು ಸಿಲೆಬಸ್ನ ಪುನರಾವರ್ತನೆಗೂ ಕೂಡ ಅಲ್ಲಿ ನಮ್ಗೆ ಅವಕಾಶ ಸಿಗ್ತಾ ಬರುತ್ತೆ. ಸೊ ಹಾಗಾಗಿ ಟೆಸ್ಟ್ ಸೀರೀಸ್ ಈ ಎಲ್ಲಾ ವಿಷಯಗಳಿಂದ ಬಹಳಷ್ಟು ಅಗತ್ಯ ಇದೆ ಅಂತೇಳಿ ನನ್ಗೆ ಅನ್ಸುತ್ತೆ. ಇನ್ನು ಇಷ್ಟು ವಿಷಯಗಳನ್ನ ನಾವು ನೋಡ್ ನೋಡ್ತಾ ಬಂದ್ವಿ. ಅದಾದ ನಂತರ ಟೆಸ್ಟ್ನ ಬೆಲೆ ಬಂದ್ಬಿಟ್ಟು ನಾ ಈಗಾಗಲೇ ಹೇಳಿದೆ, ಜಸ್ಟ್ ಸೆವೆಂಟಿ ಫೈವ್ ರುಪೀಸ್. ನೀವು ಯೋಚನೆ ಮಾಡ್ಬೋದು, ಒಂದ್ ತಿಂಗಳ ನಾವು ರೀಚಾರ್ಜ್ ಮಾಡಿದ್ರೆ ಹೆಚ್ಚು ಕಡಿಮೆ ತ್ರೀ ಹಂಡ್ರೆಡ್ ರುಪೀಸ್ ಇದೆ. ಹೆಚ್ಚು ಕಡಿಮೆ ತ್ರೀ ಹಂಡ್ರೆಡ್ ರುಪೀಸ್ ನಾವು ರೀಚಾರ್ಜ್ ಮಾಡಬೇಕಾಗುತ್ತೆ one point five G B R two G ಬಿಗೆ ಮಾಡಿಸ್ಬೇಕಾದ್ರೆ. ಬರೀ ಸೆವೆಂಟಿ ಫೈವ್ ರುಪೀಸಲ್ಲಿ ನಿಮಗೆ ಒಂದು ತಿಂಗಳ ಮೂರು ಟೆಸ್ಟ್ಗಳು ಮುಗೀತೆ. ಅಂದ್ರೆ ಪ್ರತಿ ಟೆಸ್ಟ್ನ ಬೆಲೆ ಕೇವಲ ಇಪ್ಪತ್ತೈದು ರೂಪಾಯಿ. ಅದು ಯಾವ್ದಕ್ಕೆ ಸಮ ಆಗುತ್ತೆ ಅಂತಂದ್ರೆ ಒಂದ್ ಪ್ಲೇಟ್ ಪಾನಿಪುರಿ ತಿನ್ಲಿಕ್ಕೆ ಸಮ ಆಗುತ್ತೆ. ಸೊ ನಾವು ರೀಚಾರ್ಜ್ ಮಾಡಿಸ್ಕೊಳ್ಬೇಕಾದ್ರೆ ಯೋಚನೆ ಮಾಡಲ್ಲ, ಬಟ್ ಟೆಸ್ಟ್ ಸೀರೀಸ್ನ ಪರ್ಚೇಸ್ ಮಾಡ್ಬೇಕಾದ್ರೆ ಅಥವಾ ಟೆಸ್ಟ್ ಸೀರೀಸ್ನ ಎನ್ರೋಲ್ ಮಾಡ್ಬೇಕಾದ್ರೆ ಸಾಕಷ್ಟು ಸಲ ಯೋಚನೆ ಮಾಡೋ ಪರಿಸ್ಥಿತಿನ ಬಂದಿದೆ. ಅಂದ್ರೆ ಅನಾವಶ್ಯಕವಾಗಿ ಅನಾವಶ್ಯಕವಾಗಿ ಖರ್ಚು ಮಾಡ್ಬೇಕಾದ್ರೆ ಯೋಚನೆ ಮಾಡಲ್ಲ, ಬಟ್ ಯಾವ್ದು ಅಗತ್ಯ ಇದೆ ಅದನ್ನ ತಗೋಬೇಕಾದ್ರೆ ನಾವು ಸಾವಿರ ಸಲ ಯೋಚನೆ ಮಾಡ್ತೀವಿ. ಬಟ್ ಈ ಒಂದು ಸಂದರ್ಭದಲ್ಲಿ ಎಪ್ಪತ್ತು ರೂಪಾಯಿ ಯಾರಿಗೂ ದೊಡ್ಡದಲ್ಲ ಅಂತೇಳಿ ನನ್ಗೆ ಅನ್ಸುತ್ತೆ. ಸೊ ನಿಮ್ಗಳ ಯೋಚನೆಗೆ ಬಿಟ್ಟಿರೋದು. ಒಂದ್ ವೇಳೆ ಅನುಕೂಲ ಆಗುತ್ತೆ ಸರ್, ಅಟೆಂಡ್ ಮಾಡ್ಬೋದು ಅನ್ನಂಗಿದ್ರೆ ನೀವು ಅಟೆಂಡ್ ಮಾಡಿ, ಆ ಇಲ್ಲ ಬೇರೆ ಯಾರಿಗಾದ್ರೂ ಅನುಕೂಲ ಆಗುತ್ತೆ ಅಂದ್ರೆ ದಯವಿಟ್ಟು ಶೇರ್ ಮಾಡಿ. ನಮ್ಮ ಈ ಒಂದು ಟೆಸ್ಟ್ ಸೀರೀಸ್ ಅಲ್ಲಿ ಬಂದಿರೋ ಟೆಸ್ಟ್ಗಳು ಯಾವ ತರ ಪ್ರಶ್ನೆಗಳಿತ್ತಂತೇಳಿ ಕಳೆದ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಆ ಒಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ಮತ್ತೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಆ ಒಂದು ವಿಡಿಯೋ ಲಿಂಕ್ ಅನ್ನು ಕೊಟ್ಟಿರ್ತೀನಿ. ಆ ಟೆಸ್ಟ್ ಕ್ವಶನ್ಸ್ ನ ನೀವು ನೋಡ್ಬೋದು. ಅದರ ಆಧಾರದ ಮೇಲೆ ನೀವು ಟೆಸ್ಟ್ಗೆ ರಿಜಿಸ್ಟರ್ ಆಗ್ಬೋದು ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.